ಪ್ರವಾಸಿ ಪ್ರಪಂಚ ಈ ವಾರಪತ್ರಿಕೆಯ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಹಾಗೂ ವೆಬ್ಸೈಟನ್ನು ಚಾಲನೆ ಕೊಟ್ಟಂಥ ಪ್ರವಾಸೋದ್ಯಮ ಮತ್ತು ಕಾನೂನು ಮತ್ತು ಸಂಸದೀಯ ಸಚಿವರಾದಂಥ ಶ್ರೀ HK. Patil ಅವರೇ, ಪ್ರವಾಸೋದ್ಯಮ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಎಂ. ಶ್ರೀನಿವಾಸ್ ಅವರೇ, ಶಾಸಕರಾದಂಥ ಹಾಗೂ ಜಂಗಲ್ ಲಾಡ್ಜ್ನ ಅಧ್ಯಕ್ಷರಾದಂಥ ಶ್ರೀ ಅನಿಲ್ ಚಿಕ್ಮಾದು ಅವರೇ, ಖ್ಯಾತ ಚಲನಚಿತ್ರ ನಟರಾದಂಥ ಶ್ರೀ daali dhananjaya ಅವರೇ, ಈ ಸಮಾರಂಭದ ಅಧ್ಯಕ್ಷರು ವಿಶ್ವವಾಣಿ ಪತ್ರಿಕೆಯ ಪ್ರಧಾನ ಸಂಪಾದಕರು ಆದಂಥ ಶ್ರೀ vishweshwar bhat ರವರೇ, ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ಈ ಪ್ರವಾಸಿ ಪ್ರಪಂಚ ಲೋಕಾರ್ಪಣೆ 3-4 ತಿಂಗಳು ಹಿಂದೆಯೇ ಆಗಬೇಕಾಗಿತ್ತು. ನನ್ನಿಂದ ವಿಳಂಬ ಆಯಿತು. ನನಗೆ vishweshwar bhat ರವರು ಈ ಪ್ರವಾಸಿ ಪ್ರಪಂಚ ಪತ್ರಿಕೆಯನ್ನು ನೀವೇ ಬಿಡುಗಡೆ ಮಾಡಬೇಕು ಅಂತ ಹೇಳಿದರು. ನಾನು ಒಪ್ಕೊಂಡಿದ್ದೆ. ಆದರೆ ನಾನು ಕಾಲು ನೋವಾದದ್ರಿಂದ ಸುಮಾರು ಅದು 3 ತಿಂಗಳು ಕಾಲ ತೆಗೆತು ಸರೋಗ್ಬೇಕಾದ್ರೆ. ಹಾಗಾಗಿ ವಿಳಂಬ ಆಯಿತು. ಅವರು ನಿಮ್ಮಿಂದಲೇ ಲೋಕಾರ್ಪಣೆ ಮಾಡಿಸ್ಬೇಕು ಅಂತೇಳಿ ಹೇಳೋದ್ರಿಂದ ತಡ ಆಗಿದೆ. ಅದಕ್ಕೋಸ್ಕರ ಕ್ಷಮಿಸಬೇಕು. ಇಲ್ಲದಂದರೆ 3 ತಿಂಗಳಲ್ಲೇ ಇದು ಲೋಕಾರ್ಪಣೆ ಆಗ್ತಾಯಿತ್ತು. ನಾನು ಇವತ್ತು ಅತ್ಯಂತ ಸಂತೋಷದಿಂದ ಪ್ರವಾಸಿ ಪ್ರಪಂಚ ವಾರಪತ್ರಿಕೆಯನ್ನು ಲೋಕಕ್ಕೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಅಂದರೆ ಇವತ್ತು ಬಿಡುಗಡೆ ಆಗ್ತಾ ಇದೆ. Vishweshwar bhat ರು ಸಾಹಸ ಪ್ರವೃತ್ತಿ ಉಳ್ಳವರು. ನನಗೆ ಗೊತ್ತಿರೋ ಹಾಗೇನೆ ಸಾಹಸ ಪ್ರವೃತ್ತಿ ಇರಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಸಾಹಸ ಪ್ರವೃತ್ತಿ ಇದ್ರೇ ಏನಾದರೂ ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅವರು ದೇಶ ವಿದೇಶಗಳನ್ನು ಸುತ್ತಕ್ಕಂಥವ್ರು. ಇವತ್ತಿನವರೆಗೆ 99 ದೇಶಗಳಿಗೆ ಹೋಗಿ ಬಂದಿದ್ದಾರೆ ಅಲ್ಲ, 99 ದೇಶಗಳಿಗೆ, 365 ವಿದೇಶಗಳಿಗೆ ಪ್ರವಾಸವನ್ನು ಮಾಡಿದ್ದಾರೆ. ಅದು ಎಲ್ಲರೂ ಮಾಡೋಕ್ಕಾಗಲ್ಲ. ಯಾರಿಗೆ ಸಾಹಸ ಪ್ರವೃತ್ತಿ ಇರ್ತದೆ ಅವರು ಮಾತ್ರ ಈ ರೀತಿಯಾಗಿ ದೇಶ ವಿದೇಶಗಳನ್ನು ಸುತ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ. ಅದಕ್ಕೆ ಅವರು ಹೇಳಿದ್ರು, ಕೂತಿರೋರಿಗಿಂತ ದೇಶ ಸುತ್ತವ್ರು ಮೇಲು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ನಮ್ಮ ಕಡೆ ಒಂದು ಗಾದೆ ಇದೆ, ಕೂತುಣ್ಣವರಿಗೆ ಕುಡಿಕೆ ಹೊನ್ನು ಸಾಲದು ಅಂತಕ್ಕಂಥ ಮಾತುಗಳಿದ್ದಾವೆ. ಅಂದರೆ ಕೂತ್ಕೊಂಡು ಏನೂ ಕೆಲಸ ಮಾಡದೆ ಇರ್ತಕ್ಕಂಥವ್ರು ಇದ್ದಾರಲ್ಲ, ಏನೂ ಪ್ರಯತ್ನಗಳನ್ನು ಮಾಡದೇ ಇರ್ತಕ್ಕಂಥವ್ರು ಇದ್ದಾರಲ್ಲ, ಅವರು ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಜೀವನ ಸಾರ್ಥಕ ಆಗಬೇಕಾದ್ರೆ ಏನಾದರೂ ಜೀವನದಲ್ಲಿ ಸಾರ್ಥಕ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಬೇಕಾಗ್ತದೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಜೀವನವನ್ನು ಸಾರ್ಥಕ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಇಲ್ಲದ್ರೆ ಎಲ್ಲರಂತೆ ನಾವು ಹುಟ್ಟಿದ್ದೇವೆ, ಸಾಯ್ತಾ ಇದ್ದೇವೆ, ಸಾಯ್ತೇವೆ. ಹುಟ್ಟಿದ ಮೇಲೆ ಸಾಯಲೇಬೇಕಲ್ಲ. ಅದರಿಂದ ಈ ಹುಟ್ಟು ಸಾವುಗಳ ನಡುವೆ ಇದೆಯಲ್ಲ, ಅದು ಸಮಾಜಕ್ಕೆ ಏನಾದ್ರು ನಾವು ಉಪಯೋಗವಾಗಿದ್ದುವಾ ಇಲ್ಲವಾ, ಸಮಾಜ ಸೇವೆ ಮಾಡಿದ್ದೀವಾ ಇಲ್ಲವಾ ಅಂತಕ್ಕಂಥ ಪ್ರಶ್ನೆಯನ್ನು ಪ್ರತಿಯೊಬ್ಬರು ಕೂಡ ಹಾಕಬೇಕಾಗುತ್ತೆ. ಆ ಪ್ರಶ್ನೆಗೆ ತೃಪ್ತಿಕರವಾದಂಥ ಉತ್ತರ ಸಿಕ್ಕಿದ್ರೆ ನಮ್ಮ ಜೀವನ ಸಾರ್ಥಕ ಆಗಿದೆ ಅಂತೇಳಿ ಅನಿಸುತ್ತೆ. ಬಹುಶಃ ವಿಶ್ವೇಶ್ವರ ಭಟ್ರು ಅವ್ರ ಜೀವನ ಸಾರ್ಥಕ ಮಾಡ್ಕೊಂಡಿದ್ದಾರೆ. ಇನ್ನೂ ಸಾರ್ಥಕತೆಯ ಉನ್ನತೀಕರಣಕ್ಕೆ ಏರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹುಶಃ ಜಗತ್ತಿನ ಎಲ್ಲ ದೇಶಗಳನ್ನು ಸುತ್ತಬೇಕು ಅಂತಕ್ಕಂಥ ಆಸೆ ಇದೆ ಅವರಿಗೆ. ಒಂದೊಂದು ಸಾರಿ ನಾನು ಭೇಟಿಯಾದಾಗ ಹೇಳ್ತಾ ಇದ್ದಾರೆ, ನಾನು ಭಟ್ರೆ ಎಷ್ಟು ದೇಶ ಸುತ್ತಿದ್ರಿ ಅಂತ ಕೇಳ್ತೀನಿ. ಆಗ 90ಕ್ಕೂ ಹೆಚ್ಚು ದೇಶಗಳನ್ನು ಸುತ್ತಿದ್ದೀನಿ ಅಂತ ಹೇಳ್ತಾರೆ. ಏನಪ್ಪ ನೀವು ಬದುಕಿರೋರಿಗೆ ಜಗತ್ತಿನ ಎಲ್ಲ ದೇಶಗಳನ್ನು ಸುತ್ತಬಿಡ್ತೀರಿ, ಅಷ್ಟೇ ಅಲ್ಲ ಒಂದೊಂದು ದೇಶಕ್ಕೆ 10-15 ಸಾರಿ ಭೇಟಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ. ಈಗಾಗಲೇ ಕೆಲವು ದೇಶಗಳಿಗೆ 10ಕ್ಕಿಂತ ಜಾಸ್ತಿ ಹೋಗಿರಬೇಕು ಅಂತ ಅನಿಸುತ್ತೆ ಅಲ್ಲ? ಈಗ 10ಕ್ಕಿಂತ ಹೆಚ್ಚು ದೇಶಗಳನ್ನು ಸುತ್ತಿದ್ದಾರೆ. ಜಗತ್ತಿನ ಎಲ್ಲ ದೇಶಗಳನ್ನು ಕೂಡ ನೋಡ್ತಕ್ಕಂಥ, ತಿಳ್ಕೊಳ್ತಕ್ಕಂಥ, ಅಲ್ಲಿನ ಜನಜೀವನವನ್ನು ಅರ್ಥ ಮಾಡ್ಕೊಳ್ತಕ್ಕಂಥ, ಅಲ್ಲಿನ ಪರಿಸರ, ಬದುಕು ಮತ್ತು ಪ್ರವಾಸಿ ತಾಣಗಳು, ಪ್ರೇಕ್ಷಣೀಯ ಸ್ಥಳಗಳು, ಇವನ್ನೆಲ್ಲ ನೋಡ್ತಕ್ಕಂಥದ್ದನ್ನು ಕೂಡ ಅತ್ಯಂತ ಅವಶ್ಯ ಅಂತಕ್ಕಂಥದ್ದು ಹೇಳಿ ಬರೀ ಪ್ರವಾಸ ಮಾಡ್ತಕ್ಕಂಥದ್ದು ಸಂತೋಷ ಕೊಡ್ತಕ್ಕಂಥ ವಿಚಾರ ಅಲ್ಲ, ನಮ್ಮ ಜ್ಞಾನದ ಅಭಿವೃದ್ಧಿನೂ ಕೂಡ ಆಗ್ತದೆ. ಈ ಜ್ಞಾನದ ಅಭಿವೃದ್ಧಿ ಆಗಬೇಕಾದ್ರೆ ದೇಶ ಸುತ್ತು ಕೋಶ ಓದು ಅಂತ ಒಂದು ಗಾದೆ ಇದೆ. ದೇಶ ಸುತ್ತು ಕೋಶ ಓದು, ಆಗ ಮಾತ್ರ ನಿಮಗೆ ಜ್ಞಾನ ವಿಕಾಸ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅವೆಲ್ಲಕ್ಕಿಂತ ಭಾಳ ಮುಖ್ಯವಾಗಿ ನನ್ನ ದೃಷ್ಟಿನಲ್ಲಿ ದೇಶ ಸುತ್ತು ಅರ್ಥ ಮಾಡ್ಕೋ ಅಂತಕ್ಕಂಥದ್ದು ಭಾಳ ಮುಖ್ಯ. ನಾವು ಪ್ರತಿಯೊಬ್ಬರು ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಹೇಗೆ ದೇಶ ಸುತ್ತಕ್ಕಂಥ ಕೆಲಸ ಮಾಡ್ತೀವಿ, ಕೋಶ ಓದ್ತಕ್ಕಂಥ ಕೆಲಸ ಮಾಡ್ತೀವಿ, ಹಾಗೆಯೇ ಬದುಕನ್ನು ಸಮಾಜವನ್ನು ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೊ ಇದು ಪ್ರವಾಸೋದ್ಯಮದಲ್ಲಿ ಇವೆಲ್ಲ ಅಡಗಿದಾವೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಈಗ ನಾವು ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ಅದೇನು ಕಾರ್ಯಕ್ರಮ ಅಂತಂದರೆ, ಮಹಿಳೆಯರಿಗೆ, ಮಹಿಳಾ ಯಜಮಾನಿಗೆ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಅದು ಯಾಕೆ ಮಾಡಿದ್ದೀವಿ ಅಂತಂದರೆ, ಮಹಿಳೆ ಅವರ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾಡಿದ್ದೀವಿ. ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು. ಈ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗದೆ ಹೋದರೆ ಉದ್ಯಮ ಬೆಳೀಲಿಕ್ಕೆ ಸಾಧ್ಯ ಆಗಲಿಕ್ಕೆ ಕಷ್ಟ ಆಗ್ತದೆ. ಈಗ ಹೋಟೆಲ್ ಉದ್ಯಮ ಅಂತ ನನಗೆ ಒಂದು ಸಾರಿ ಈ ಸ್ತ್ರೀ ಶಕ್ತಿ ಯೋಜನೆಯನ್ನು ಮಾಡಿದಾಗ ವೀರೇಂದ್ರ ಹೆಗ್ಡೆಯವರು ಒಂದು ಪತ್ರ ಬರೆದರು ನನಗೆ. ಅವರು ರಾಜ್ಯಸಭಾ ಸದಸ್ಯರು ಕೂಡ ಆಗಿದ್ದಾರೆ. ಅವರು ಒಂದು ಪತ್ರ ಬರೆದರು, ನೀವು ಶಕ್ತಿ ಯೋಜನೆ ಮಾಡಿದ ಮೇಲೆ ಪ್ರವಾಸಿಗರ ಸಂಖ್ಯೆ ಜಾಸ್ತಿ ಆಗಿದೆ ಮತ್ತು ಹೋಟೆಲ್ ಉದ್ಯಮನೂ ಕೂಡ ಬೆಳೆದಿದೆ, ಅಂತ ಒಂದು ಪತ್ರ ಬರೆದಿದ್ದರು. ನಾನು ಅದಕ್ಕೆ ಉತ್ತರ ಬರೆದೆ, ಇದು ಮಹಿಳೆಯರಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬತಕ್ಕಂಥ ಕೆಲಸ. ಯಾಕಂತಂದರೆ ನಮ್ಮ ದೇಶದಲ್ಲಿ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗಬೇಕಾದ್ರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಕೂಡ ಸಬಲರಾಗಬೇಕು. ಆ ಸಬಲರಾದಾಗ ಮಾತ್ರ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲಿಯವರೆ ಸಾರ್ಥಕ ಆಗಲ್ಲ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹೇಳಿದಂಥ ಮಾತು. ಅದಕ್ಕೋಸ್ಕರನೇ ಈ ಕಾರ್ಯಕ್ರಮ ಮಾಡಿದ್ದು. ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಈ ಎರಡು ಕಾರ್ಯಕ್ರಮಗಳನ್ನು ಮಾಡಿದ್ದು ಉದ್ದೇಶ ಮಹಿಳೆಯರಿಗೆ ಶಕ್ತಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ, ಉದ್ಯಮ ಬೆಳೀಬೇಕು ಅನ್ನೋ ಕಾರಣಕ್ಕೋಸ್ಕರ, ಪ್ರವಾಸೋದ್ಯಮ ಬೆಳೀಬೇಕು ಅನ್ನೋ ಕಾರಣಕ್ಕೋಸ್ಕರ, ಹೋಟೆಲ್ ಉದ್ಯಮ ಬೆಳೀಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಮಾಡಿದಂಥ ಕಾರ್ಯಕ್ರಮ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಭಾಳ ಜನ ಟೀಕೆ ಮಾಡ್ಬೋದು ಇದನ್ನು, ಆದರೆ ಟೀಕೆಗಳನ್ನೂ ಕೂಡ ಸ್ವಾಗತ ಮಾಡ್ತೀನಿ ನಾನು. ಯಾಕಂದರೆ ಆ ಟೀಕೆಗಳಲ್ಲಿ ಅನೇಕ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಕ್ಕಂಥ, ತಿಳ್ಕೊಳ್ತಕ್ಕಂಥ, ನಮಗೆ ಜ್ಞಾನಕ್ಕೆ ಬೇಕಾದಂಥ ವಿಚಾರಗಳಿರ್ತವೆ. ಅದಕ್ಕೋಸ್ಕರ ನಾನು ಅವುಗಳನ್ನು ಕೂಡ ಸ್ವಾಗತ ಮಾಡ್ತೇನೆ ಅಂತಕ್ಕಂಥ. ಯಾಕಪ್ಪ ನೀನು ನಗ್ತಾ ಇದೀಯಾ? ನೋಡಿ, ಅವ್ರು ನಗ್ತಾ ಇದ್ದಾರೆ ಅಂತಂದರೆ ಅವ್ರು ಟೀಕೆ ಮಾಡ್ತಾ ಇದ್ದಾರೆ ನಮಗೆ ಅಂತ. ಅದೇನೇ ಇಲ್ಲ, ಸುಮ್ಮನೆ ತಮಾಷೆಗೆ ಹೇಳಿದೆ. ಆದ್ದರಿಂದ ನಾವು ಟೀಕೆಗಳನ್ನು ಕೂಡ ಸ್ವಾಗತ ಮಾಡ್ತೇನೆ. ನಮ್ಮ ಕಾರ್ಯಕ್ರಮಗಳನ್ನು ಟೀಕೆ ಮಾಡಿದ್ರೆ ಯಾರು ಟೀಕೆ ಮಾಡ್ತಾರೆ ಅವರು ನಮಗೆ ಇನ್ನಷ್ಟು ಗಟ್ಟಿತನ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಟೀಕೆ ಮಾಡಿದ್ರೆ ಇನ್ನಷ್ಟು ಗಟ್ಟಿತನ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ಇವರು, ನಾನು ಈ ಜ್ಞಾಪಕ ಇದೆಯಾ ಭಟ್ರೆ ನಿಮಗೆ, ಈ ವಿಶ್ವವಾಣಿ ಪತ್ರಿಕೆ ಅದನ್ನು ಕೂಡ ಲೋಕಾರ್ಪಣೆ ಮಾಡಿದವನು ನಾನೇ, ನಾನು ಮತ್ತು ಯಡಿಯೂರಪ್ಪ, ಶ್ರೀನಿವಾಸ್ ಕೂಡ ಇದ್ದರು.
2016ರಲ್ಲಿ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈ ವಿಶ್ವವಾಣಿ ಪತ್ರಿಕೆ ಇವರು ಪಾಟೀಲ್ ಪುಟ್ಟಪ್ಪನವರು ತಗೊಂಡಿದ್ದರು, ನಡೆಸ್ತಾ ಇದ್ದರು. ಆ ನಡೆಸೋ ಪತ್ರಿಕೆಯನ್ನು ಅವರು ವಯಸ್ಸಾದ ಮೇಲೆ ನಿಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದರು. ಆಮೇಲೆ ಅದನ್ನು ತಗೊಂಡು ಇವತ್ತು ಭಾಳ ಎತ್ತರಕ್ಕೆ ಬೆಳೆಸಿದ್ದೀರಿ, ಭಾಳ ಸಂತೋಷ. ಜೊತೆಗೆ 6 ಆವೃತ್ತಿಗಳಾಗಿದ್ದಾವೆ ಈಗ. ಆಗ ವಿಶ್ವವಾಣಿ ಪತ್ರಿಕೆ ಪಾಟೀಲ್ ಪುಟ್ಟಪ್ಪನವ್ರು ನಡೆಸ್ತಾ ಇದ್ದಾಗ ಬರೀ ಹುಬ್ಳಿ ಧಾರವಾಡಕ್ಕೆ ಸೀಮಿತ ಆಗಿತ್ತು. ಇದನ್ನು ಕರ್ನಾಟಕದಾದ್ಯಂತ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀರಿ. ಅವತ್ತಿನಿಂದ ಇವತ್ತಿನವರೆಗೆ ನಾನು ತಪ್ಪದೆ ವಿಶ್ವವಾಣಿ ಓದ್ತಾ ಇದ್ದೀನಿ. ಅಲ್ಲ, ಎಲ್ಲ ಪತ್ರಿಕೆನೂ ಓದ್ತೀನಿ, ಇದನ್ನು ಒಂದು ತಪ್ಪದೇನೆ ಓದ್ತೀನಿ. ಬೆಳಿಗ್ಗೆ ಒಂದು ಗಂಟೆ ಕಾಲ ಎಲ್ಲ ಪತ್ರಿಕೆಗಳನ್ನು ನೋಡ್ತೀನಿ ನಾನು. ಅದರಲ್ಲಿ ವಿಶ್ವವಾಣಿನೂ ಕೂಡ ತಪ್ಪದೆ ನೋಡ್ತೀನಿ. ಇವರು ವಿಶ್ವೇಶ್ವರ ಭಟ್ರು ಬರೀ ಪತ್ರಿಕೋದ್ಯಮಿ ಅಷ್ಟೇ ಅಲ್ಲ, ಇವರು ಅಂಕಣನೂ ಕೂಡ ಬರೀತಾರೆ. ಜೊತೆಗೆ ಬರಹಗಾರರು, ಅನೇಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. ಇವತ್ತು 97 ಪುಸ್ತಕಗಳನ್ನು ಬರೆದಿದ್ದಾರೆ. ಇವರು ಒಬ್ಬ ಖ್ಯಾತ ಲೇಖಕರು ಅಂತಕ್ಕಂಥದ್ದನ್ನು ಕೂಡ ಸಾಬೀತು ಮಾಡತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ಅದರಲ್ಲಿ ಯಶಸ್ಸನ್ನು ಕೂಡ ಗಳಿಸಿದ್ದಾರೆ. ಈಗಲೂ ಅಂಕಣ ಬರೀತಾರೆ. ಭಾಳ ಪ್ರಸಿದ್ಧ ಪತ್ರಿಕೆಗಳ ಸಂಪಾದಕರಾಗಿದ್ದರು ಇವರು. ಕನ್ನಡಪ್ರಭ, ವಿಜಯ ಕರ್ನಾಟಕ, ಆಮೇಲೆ ವಿಶ್ವವಾಣಿ, ಈಗ ಸುವರ್ಣ ನ್ಯೂಸ್, ಆ ಸುವರ್ಣ ನ್ಯೂಸ್ನ ಸಂಪಾದಕರು ಕೂಡ ಇದ್ದರು. ನಾನು ಏನೇ ಇರಲಿ ಅವ್ರ ಬಗ್ಗೆ ಈಗೆಲ್ಲ ಮಾತಾಡೋಕ್ಕೆ ಹೋಗೋದಿಲ್ಲ. ಬಟ್ ಅವನ್ನೆಲ್ಲ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಅವುಗಳನ್ನೆಲ್ಲ ಬೆಳೆಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದರು. ಬಹುಶಃ ಈ ಪ್ರವಾಸಿ ಪ್ರಪಂಚ ಇದರ ಪ್ರಧಾನ ಸಂಪಾದಕರಾಗಿ ಕೂಡ ನೀವು ಪ್ರಮುಖ ಪಾತ್ರವನ್ನು ವಹಿಸ್ತೀರಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಿಮ್ಮ ಅನುಭವ ಇದೆಯಲ್ಲ, ದೇಶ ವಿದೇಶಗಳನ್ನು ನೋಡಿರ್ತಕ್ಕಂಥ ಅನುಭವ ಇದೆಯಲ್ಲ, ಆ ಅನುಭವ ಎಲ್ಲ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಪ್ರವಾಸಿಗರಿಗೆ ಒಂದು ಮಾರ್ಗದರ್ಶಿಯಾಗಿ ಕೆಲಸ ಮಾಡಬೇಕು.
ಎಲ್ಲ ಪ್ರವಾಸಿಗರಿಗೆ ಮಾರ್ಗದರ್ಶಿಯಾಗಿ ಕೆಲಸ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ಇದೆ, ನಂಬಿಕೆ ಇದೆ. ಅದರಲ್ಲಿ ವಿಶ್ವೇಶ್ವರ ಭಟ್ರು ಯಶಸ್ಸನ್ನು ಗಳಿಸ್ತಾರೆ ಈ ಪತ್ರಿಕೆಯಲ್ಲೂ ಕೂಡ ಅಂತಕ್ಕಂಥ ನಂಬಿಕೆ ನನಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಮೊದಲೇ ಹೇಳದಂತೆ ವಿಶ್ವೇಶ್ವರ ಭಟ್ರು ಒಬ್ಬರ ಸಾಹಸ ಪ್ರವೃತ್ತಿ ಇರ್ತಕ್ಕಂಥ ಮನುಷ್ಯ. ಹೊಸ ಹೊಸದನ್ನು ತಿಳ್ಕೋಬೇಕು ಅಂತಕ್ಕಂಥದ್ದು, ಹೊಸದನ್ನು ಜನರಿಗೆ ತಿಳಿಸ್ಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದು, ನಾವೇನು ತಿಳ್ಕೊತೀವಿ ಅದನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಅದು ಭಾಳ ಮುಖ್ಯವಾಗಿ ಅದನ್ನು ವಿಶ್ವೇಶ್ವರ ಭಟ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಅವರಿಗೆ ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಒಂದು ವಿಶಿಷ್ಟವಾದಂಥ ಸ್ಥಾನ ಇದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಪತ್ರಿಕೋದ್ಯಮದಲ್ಲಿ ವಿಶಿಷ್ಟವಾದಂಥ ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಈಗ ಎಲ್ಲರೂ ಪತ್ರಿಕೋದ್ಯಮ ಮಾಡೋಕ್ಕಾಗಲ್ಲ. ಈಗ ನನ್ನ ಕೈಲಿ ಮಾಡು ಅಂದರೂ ಮಾಡೋಕ್ಕಾಗತ್ತಾ? ಹಾಗೇನೇ ಎಲ್ಲರೂ ರಾಜಕೀಯ ಮಾಡೋಕ್ಕಾಗೋದಿಲ್ಲ. ಸೊ ಅವರು ಯಶಸ್ಸನ್ನು ಗಳಿಸಲಿ, ಅವರ ಪತ್ರಿಕೆ ಜನರನ್ನು ಮುಟ್ಟಲಿ. ಕರ್ನಾಟಕದಲ್ಲಿ ಪ್ರವಾಸೋದ್ಯಮಕ್ಕೆ ಹೆಚ್ಚು ಸಾಮರ್ಥ್ಯ ಇರ್ತಕ್ಕಂಥ, ಹೆಚ್ಚು ಅವಕಾಶಗಳಿರ್ತಕ್ಕಂಥ ರಾಜ್ಯ ಇಡೀ ಭಾರತದಲ್ಲೇ ಇದೆ. ಇವನ್ನು ನೋಡಿದೆ ನಾನು, ನಿಮ್ಮ ಇದು ಏರಿದ ಕುದುರೆ ಎಂಥದ್ದು,
ಏರಿದವರ ಕುದುರೆ,
ಏರಿದವರ ಕುದುರೆ ಆಡಿಸಿದವರ
ಆಡಿಸಿದವರ ಕೂಸುಮರಿ.
ಕೂಸುಮರಿ ಅಂತಕ್ಕಂಥದ್ದನ್ನು ಓದಿದೆ ನಾನು. ಏರಿದವರ ಕುದುರೆ ಆಡಿಸಿದವರ ಕೂಸುಮರಿ ಅಂತಕ್ಕಂಥದ್ದು ಅದರಲ್ಲಿ ಎಲ್ಲ ಭಾಳ ಬರೆದಿದ್ದಾರೆ, ಅಂಕಣ ಬರೆದಿದ್ದಾರೆ. ಅದರಲ್ಲಿ ಎಲ್ಲ ಹೇಳಿದ್ದಾರೆ ಭಾರತ ದೇಶ ಎಷ್ಟು ಮಟ್ಟಿಗೆ ಸಾಮರ್ಥ್ಯ ಇದೆ, ಕರ್ನಾಟಕದಲ್ಲಿ ಎಷ್ಟು ಮಟ್ಟಿಗೆ ಸಾಮರ್ಥ್ಯ ಇದೆ, ಇದನ್ನು ನಾವು ಬಳಸ್ಕೊಂಡಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಅದನ್ನು ನಾನು ಜ್ಞಾಪಕದಲ್ಲಿ ಇಟ್ಟುಕೊಳ್ತೇನೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ. ಕರ್ನಾಟಕನ ನಾವು ಸಮೃದ್ಧಿಯಾಗಿ ಪ್ರವಾಸೋದ್ಯಮದಲ್ಲಿ ಬೆಳೆಸ್ತಕ್ಕಂಥ ಪ್ರಯತ್ನ ಮಾಡೋಣ. ನಿನ್ನೆ ತಾನೇ ನಾನು ಹೋಗಿದ್ದೆ, ಲಕ್ಕುಂಡಿಗೆ ಹೋಗಿದ್ದೆ. ಅದು ಚಾಲುಕ್ಯರ ರಾಜಧಾನಿಯಾಗಿದ್ದಂಥ ಜಾಗ. ಅಲ್ಲಿ ಅನೇಕ ಅವಶೇಷಗಳು, ಪ್ರಾಚ್ಯ ಅವಶೇಷಗಳನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ.
ನಮ್ಮ HK ಪಾಟೀಲರು ಪ್ರವಾಸೋದ್ಯಮ ಸಚಿವರಾಗಿ ಉತ್ತಮವಾದಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಎಲ್ಲ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಪ್ರವಾಸೋದ್ಯಮದ ಬೆಳವಣಿಗೆಗೆ ಕೊಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಪ್ರವಾಸಿ ಪ್ರಪಂಚವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಇದು ಈ ನಾಡಿನ ಜನರಿಗೆ ಹೆಚ್ಚು ಉಪಯೋಗ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಿ ನಿಮ್ಮೆಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.